ಅರ್ವಿ, ಇಲ್ಲಿ 2 0 ಇರ್ತಕ್ಕಂಥ ಅಕ್ಷರಗಳನ್ನು ಎರಡು ಸಾಲಿನಲ್ಲಿ ಜೋಡಿಸಿದ್ದೀನಿ. ಆ ಸಾಲಿನ ಮಧ್ಯೆ ಖಾಲಿ ಜಾಗ ಬಿಟ್ಟಿದ್ದೀನಿ ಎರಡು ಕಡೆನೂ. ಆ ಖಾಲಿ ಜಾಗದಲ್ಲಿ ನೀನೊಂದು ಅಕ್ಷರ ಇಟ್ಟರೆ ಒಂದು ಅರ್ಥಗರ್ಭಿತವಾದ ಪದ ಆಗುತ್ತೆ. ಸೂಕ್ತವಾದ ಅಕ್ಷರ ಇಡಬೇಕು. ಆ ಇಡ್ತಕ್ಕಂಥ ಅಕ್ಷರಗಳನ್ನು ಇಲ್ಲಿ ಹರಡಿದ್ದೀನಿ. ಈಗ ನಾನು ಏನು ಪದ ಅಂತ ಹೇಳಲ್ಲ, ನೀನೇ ಏನು ಪದ ಆಗಬಹುದು ಈಗ ಅಕ್ಷರ ಇಟ್ಟರೆ ಅಂತ ಊಹೆ ಮಾಡಿ ಅಕ್ಷರಗಳನ್ನು ಜೋಡಿಸ್ತಾ ಹೋಗಪ್ಪ.
ಭಾಗಶಃ, ಮೂಲತಃ, ಬಹುಶಃ, ಮುಖತಃ, ಪ್ರಾಯಶಃ, ತತ್ವಶಃ, ವಿಶೇಷಃ, ಪರಿತಃ.
ವೆರಿ ಗುಡ್, ಚೆನ್ನಾಗಿ ಜೋಡಿಸಿದೀಯ. ಅಕ್ಷರಗಳನ್ನು ಆಯ್ಕೆ ಮಾಡಿಕೊಂಡು ಪದವನ್ನು, ಅರ್ಥಗರ್ಭಿತವಾದ ಪದಗಳನ್ನು ಮಾಡಿದೀಯ. ಇದು ನಿನ್ನ ಜಾಣತನ ತೋರಿಸುತ್ತೆ. ಈಗ ನೀನು ಇವುಗಳನ್ನು ಒಂದು ಸಾರಿ ಹೇಳ್ಬಿಡಪ್ಪ.
ಭಾಗಶಃ, ಮೂಲತಃ, ಬಹುಶಃ, ಮುಖತಃ, ಪ್ರಾಯಶಃ, ತತ್ವಶಃ, ವಿಶೇಷಃ, ಪರಿತಃ.
ವೆರಿ ಗುಡ್, ಚೆನ್ನಾಗಿ ಮಾಡಿದೀಯ. ಯಾವ ಅಕ್ಷರ ಇಟ್ಟರೆ ಪದ ಪೂರ್ಣವಾಗುತ್ತೆ ಅಂತ ತಿಳ್ಕೊಂಡು ಭಾಳ ಮುದ್ದಾಗಿ ಜೋಡಿಸಿದೀಯ. ನಿನ್ನ ಜಾಣ್ಮೆಗೆ, ಪ್ರತಿಭೆಗೆ ನನ್ನ ವಂದನೆಗಳು, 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 ವಂದನೆಗಳು.
ವಂದನೆಗಳು, ವಂದನೆಗಳು, ವಂದನೆಗಳು.
ನೀನು ಸಹ ನಮ್ಮ ಬಳಗದ ಬಂಧುಗಳಿಗೆ ಶರಣು ಶರಣಾರ್ಥಿಗಳಂತ ಹೇಳಪ್ಪ.
ಶರಣು ಶರಣಾರ್ಥಿಗಳು, ಹೋಗಿ ಬರುತ್ತೇನೆ.
ಹೋಯ್ ಬರಪ್ಪ, ದೇವ್ರು ಒಳ್ಳೇದು ಮಾಡಲಿ.